ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎಯಲ್ಲಿ ಅಂತಿಮ ಬಿ ಎ ಇತಿಹಾಸದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡಿಕೊಳ್ಳುವ. ಅದುವೇ ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು? ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು? ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನಿಮಗೆ ಹತ್ತು ಮಾರ್ಕಿಗೆ ಅಥವಾ ಹದಿನೈದು ಬರ್ ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಮೊದಲನೆಯದಾಗಿ, ಈ ಪುನರುಜ್ಜೀವನ ಎಂಬ ಪದವು ರೆನೆಸಾನ್ಸ್ ಎಂಬ ಪದ ರಿನೆಸಿರೆ ಎಂಬ ಲ್ಯಾಟಿನ್ ಪದದಿಂದ ಬಂದಿದೆ. ಈ ಪುನರುಜ್ಜೀವನ ಎಂದರೆ ನಿಜವಾದ ಅರ್ಥದಲ್ಲಿ ಅದು ಮರುಹುಟ್ಟುವಿಕೆ ಎಂದರ್ಥ. ಪುನರುಜ್ಜೀವನ ಆಗುವುದು ಅಂತ ನೀವು ಕೇಳಿರ್ಬೋದು. ಪುನರುಜ್ಜೀವನ ಸಿಗ್ತಾ ಇರುವಂಥದ್ದು ಅಂದರೆ ಪುನಃ ಜೀವವನ್ನು ಬರುವಂಥದ್ದು ಅಥವಾ ಪುನಃ ಹುಟ್ಟು, ಮರುಹುಟ್ಟು ಬರುವಂಥದ್ದು ಎಂಬ ಅರ್ಥವನ್ನು ಕಾಣ್ಬೋದಾಗಿದೆ. ಸುಲಭದಲ್ಲಿ ಅರ್ಥವಾಗುವುದಾದರೆ ಪುನರುಜ್ಜೀವನ ಎಂಬ ಪದವು ಮರುಹುಟ್ಟುವಿಕೆ ಎಂದು ಅರ್ಥ. ಇಲ್ಲಿ ಯಾವ ದೇಶದ ಮರುಹುಟ್ಟಿನ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ದೇವೆ ನಾವು ಇತಿಹಾಸದಲ್ಲಿ ಅಂದರೆ, ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿನ ಯುರೋಪಿನಲ್ಲಿ ಅಂದರೆ ಇಲ್ಲಿ ಆಗಿರುವಂತಹದ್ದು ಪುನರುಜ್ಜೀವನ ಯುರೋಪಿನ ಬಗ್ಗೆ ಹೇಳುವಂಥದ್ದು. ಮಧ್ಯಯುಗದ ಅಂತ್ಯದಲ್ಲಿ ಅಂದರೆ ಮಧ್ಯಯುಗ ಆಗ್ತಾ ಇರುವಂಥ ಸಮಯದಲ್ಲಿ ಅದರ ಅಂತ್ಯದಲ್ಲಿ ನೋಡಿದರೆ ನಮಗೆ ಯುರೋಪಿನಲ್ಲಿ ಕಂಡುಬಂದ ಒಂದು ಭೌತಿಕ ಬದಲಾವಣೆಯೇ ಪುನರುಜ್ಜೀವನ. ಈಗ ಅರ್ಥ ಆಯ್ತಲ್ಲ, ಪುನರುಜ್ಜೀವನ ಅಂದರೆ ಒಂದು ಮರುಹುಟ್ಟು ಅಂತ ನಾವು ಹೇಳ್ತೇವೆ. ಎಲ್ಲಿ ಅದು ಅಂದರೆ ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿನಲ್ಲಿ ಬಂದಂತಹ ಒಂದು ಬದಲಾವಣೆ. ಮಧ್ಯಯುಗದ ಅಂತ್ಯಕ್ಕೆ ಯುರೋಪಿಯನ್ನರಲ್ಲಿ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಯಿತು. ಎಲ್ಲಿ? ಯುರೋಪಿನ್ನರಲ್ಲಿ ಪ್ರಾಚೀನ ಗ್ರೀಕ್ ಮತ್ತು ರೋಮ್ ಸಾಹಿತ್ಯ ಮತ್ತು ಕಲೆ ಯಾವೆಲ್ಲ ವಿಷಯಕ್ಕಾಯಿತು ಅಂದರೆ ಯುರೋಪ್ ದೇಶದಲ್ಲಿ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ರೋಮನ್ನಲ್ಲಿ ಬದಲಾವಣೆಯಾಗಿರುವಂಥದ್ದು ಅದು ಸಾಹಿತ್ಯ ಕಲೆ ಅಧ್ಯಯನದಲ್ಲಿ ಆಗಿರುವಂಥ ಪುನರ್ಜನ್ಮ. ಯುರೋಪಿನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನವಾಗಿರುವಂಥದ್ದು ಪುನರ್ಜನ್ಮ ಅಂತ ನಾವು ಹೇಳುವಂಥದ್ದು. ಇದಿಷ್ಟು ನಾವು ಆ ಪುನರ್ಜನ್ಮದ ಬಗ್ಗೆ ತಿಳಿದುಕೊಳ್ಬೇಕಾದಂತಹ ಒಂದು ಪೀಠಿಕೆ ಅಂತ ಒಂದು ನಿಮಗೆ ಅರ್ಥವಾಗಲಿಕ್ಕೆ ಮೊದಲು ನಾವು ತಿಳ್ಕೊಳ್ಬೇಕಾದದ್ದು ಪುನರ್ಜೀವನ ಅಂದರೆ ಏನು. ಪುನರುಜ್ಜೀವನ ಅಂದರೆ ಅದೊಂದು ಮರುಹುಟ್ಟು. ಎಲ್ಲಿ? ಯುರೋಪಿನ ಮಧ್ಯ ಯುಗದ ಅಂತ್ಯದಲ್ಲಿ ಯುರೋಪಿನಲ್ಲಿ ಆದಂತಹ ಒಂದು ಬದಲಾವಣೆ ಪುನರುಜ್ಜೀವನ. ಸರಿ, ಯುರೋಪಿನಲ್ಲಿ ಎಲ್ಲಿ ಅಂತ ನಾವು ಒಂದು ಪ್ರಶ್ನೆಯನ್ನು ಮಾಡ್ಬೋದು. ಎಲ್ಲಿ ಅಂದರೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ನ ಸಾಹಿತ್ಯ ಮತ್ತು ಕಲೆ, ಎಲ್ಲ ರೀತಿಯ ಕಲೆ ಸಾಹಿತ್ಯಗಳನ್ನು ಒಳಗೊಂಡಂತೆ ಆದಂತಹ ಒಂದು ಪುನರುಜ್ಜೀವನ. ಅಂದರೆ ಸಾಹಿತ್ಯಕ್ಕೆ ಕಲೆಗೆ ಎಲ್ಲ ಪುನರ್ಜೀವನ ಬಂದಿರುವಂಥದ್ದು, ಮರುಹುಟ್ಟು ಬಂದಿರುವಂಥದ್ದು.
ಇನ್ನು ಇಲ್ಲಿ ಕೇಳುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅಲ್ಲಿ ಗೊತ್ತಾಗ್ತದೆ, ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು ಅಂತ ಹತ್ತು ಮಾರ್ಕಿಗೆ ಅವರು ಕೇಳಿದ್ದಾರೆ. ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಯಾವುದೆಲ್ಲ ಕಾರಣ ಬಂತು? ಈ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಅದೆಲ್ಲ ಬದಲಾವಣೆ ಆಗಲಿಕ್ಕೆ ಕಾರಣಗಳು ಏನು ಅಂತ ನೋಡ್ಕೊಂಡು ಬಂದರೆ ನಾವು ಈ ರೀತಿಯ ಪಾಯಿಂಟ್ಸ್ ಎಲ್ಲ ಅವರು ಕೊಟ್ಟಿದ್ದಾರೆ, ನಾವು ನೋಡುವ. ಮೊದಲನೇ ಪಾಯಿಂಟ್, ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಮೊದಲನೇ ಪಾಯಿಂಟ್ ನೋಡಿದರೆ ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು. ಆ ಒಂದು ನಗರದ ಪತನ ಆದ ಕಾರಣ ನಮಗೆ ಪುನರುಜ್ಜೀವನ ಆಯಿತು ಅಂತ ಒಂದು ಪಾಯಿಂಟ್ಸ್ ನಮಗೆ ಸಿಕ್ಕಿತಿಲ್ಲಿ. ಎರಡನೇ ಪಾಯಿಂಟ್ ನೋಡಿದರೆ ಧರ್ಮಯುದ್ಧಗಳು, ಬೇರೆ ಬೇರೆ ರೀತಿಯ ಧರ್ಮಕ್ಕೆ ಸಂಬಂಧಪಟ್ಟಂಥ ಯುದ್ಧಗಳು ಬಂದದ್ರಿಂದಾಗಿ ಅದು ಪುನರುಜ್ಜೀವನ ಆಯಿತು. ಮೂರನೇ ಪಾಯಿಂಟ್ ನೋಡಿದರೆ ಭೌಗೋಳಿಕ ಸಂಶೋಧನೆಗಳು, ಬೇರೆ ಬೇರೆ ರೀತಿಯ ಸಂಶೋಧನೆ ಎಲ್ಲ ಮಾಡ್ತಾಯಿದ್ರು. ಇದರಿಂದಾಗಿ ಅವರ ಸಾಹಿತ್ಯ ಕಲೆಗಳೆಲ್ಲ ಬದಲಾವಣೆ ಆಗಲಿಕ್ಕೆ ಕಾರಣ ಆಯಿತು. ನಾಲ್ಕು, ಚರ್ಚಿನ ಪತನ. ಯುರೋಪ್ ಅಂತ ಹೇಳಿದ ಕೂಡಲೇ ನಿಮಗೆ ಅಲ್ಲಿ ಚರ್ಚಿನ ಬಗ್ಗೆ ಹೆಚ್ಚಾಗಿ ಬರುವಂಥದ್ದು, ಚರ್ಚಿನ ಪತನ ಆಗ್ತಾ ಇತ್ತು. ಐದನೇ ಪಾಯಿಂಟ್, ರಾಷ್ಟ್ರ ರಾಜ್ಯಗಳ ಏಳಿಗೆ. ಎಲ್ಲ ರಾಷ್ಟ್ರ ಮತ್ತು ರಾಜ್ಯ ಎಲ್ಲ ಏಳಿಗೆ ಆರಂಭವಾಯಿತು. ಅಂದರೆ ಹೊಸ ಹೊಸ ಒಂದು ಹೊಸತ್ತು ಕಲ್ಪನೆಗಳನ್ನೆಲ್ಲ ಮಾಡಿಕೊಂಡು ಜನರು ಏನು ಮಾಡಿದರು ಅಂದರೆ ಹೊಸ ರಾಷ್ಟ್ರ, ಹೊಸ ಧರ್ಮ, ಈ ರೀತಿಯಾದ ಹೆಚ್ಚೆಚ್ಚು ಬೆಳವಣಿಗೆ ಆಗ್ತಾ ಹೋಯಿತು. ರಾಷ್ಟ್ರ ರಾಜ್ಯಗಳ ಏಳಿಗೆ. ಈ ಪಾಯಿಂಟ್ಸನ್ನು ನೀವೆಲ್ಲ ತಿಳ್ಕೊಳ್ಳುವಾಗ ಅರ್ಥ ಮಾಡಿಕೊಂಡು ತಿಳ್ಕೊಂಡ್ರೆ ನಿಮಗೆ ಯಾವತ್ತೂ ಆ ಪಾಯಿಂಟ್ಸ್ ಮರ್ತು ಹೋಗುವುದಿಲ್ಲ. ಯಾವ ರೀತಿ ನಾನು ಪಾಯಿಂಟ್ಸನ್ನು ನೆನಪಲ್ಲಿಡಬೇಕು ಅಂತ ಅನೇಕರು ಕೇಳುವಂತಹ ಮಾತು. ಈ ಪಾಯಿಂಟ್ಸನ್ನು ನೀವು ನೆನಪಲ್ಲಿ ಇಡಬೇಕು ಅಂತಾದರೆ ಮೊದಲನೇದಾಗಿ ಪಾಯಿಂಟ್ಸಿನ ಅರ್ಥ ಏನು ಅಂತ ಒಮ್ಮೆ ಓದ್ಕೊಳ್ಬೇಕು. ಅದಾದ ನಂತರ ಈ ಸಂಬಂಧಪಟ್ಟಂತಹ ಪ್ರಶ್ನೆಗೆ ಆ ಪಾಯಿಂಟ್ಸ್ಗಳು ಯಾವ ರೀತಿಯೆಲ್ಲ ಸಂಬಂಧ ಹೊಂದಿದೆ ಎಂಬುದನ್ನು ನೋಡಿಕೊಂಡು ಅರ್ಥ ಮಾಡಿಕೊಂಡು ಓದಬೇಕು. ಅಷ್ಟೇ ಅಲ್ಲದೆ ಆ ಪಾಯಿಂಟ್ಸ್ಗಳನ್ನು ಎರಡರಿಂದ ಮೂರು ಬಾರಿಯಷ್ಟು ನೀವು ಹೇಳ್ಕೊಳ್ಬೇಕು. ಆವಾಗ ನಿಮಗೆ ಆ ಪಾಯಿಂಟ್ಸ್ ಯಾವತ್ತೂ ನೆನಪಲ್ಲಿ ಇರ್ತದೆ. ಇನ್ನು ಆರನೇ ಪಾಯಿಂಟ್ಸ್ ನೋಡಿದರೆ ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಅಲ್ಲಿ ಮಧ್ಯಯುಗದಲ್ಲಿ ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ ಆಗ್ತಾ ಇತ್ತು. ಅದಕ್ಕೋಸ್ಕರ ಪುನರುಜ್ಜೀವನ ಆರಂಭ ಕಾರಣ ಆರಂಭ ಆಗಲಿಕ್ಕೆ ಕಾರಣ ಆಯಿತು. ಮುದ್ರಣ ಯಂತ್ರದ ಸಂಶೋಧನೆ, ಬೇರೆ ಬೇರೆ ಮುದ್ರಣ ಯಂತ್ರಗಳೆಲ್ಲ ಬಂದವು. ಅದಾದ ನಂತರ ವಿಶ್ವವಿದ್ಯಾನಿಲಯಗಳ ಉಗಮ ಆಯಿತು. ರಾಜ, ಪೋಪರ ಮತ್ತು ಸರದಾರರ ಪ್ರೋತ್ಸಾಹ ಇತ್ತು. ಈ ಸಂ ಸಂಸ್ಕೃತಿ, ಕಲೆ ಎಲ್ಲ ಬದಲಾವಣೆ ಆಗಬೇಕು ಅಂತ ಅಂದರೆ ರಾಜರ ಪ್ರೋತ್ಸಾಹ ಇತ್ತು, ಪೋಪರ ಪ್ರೋತ್ಸಾಹ ಇತ್ತು, ಸರದಾರರ ಪ್ರೋತ್ಸಾಹ ಇತ್ತು ಅಂತ ಹೇಳುವಂಥದ್ದು.
ಬ್ಯಾಂಕರ್ಸ್ಗಳು ಅವರೆಲ್ಲ ಕೂಡ ಅಲ್ಲಿ ಸಹಾಯ ಮಾಡಿತು. ಆಮೇಲೆ ಉಳಿಗಮಾನ್ಯ ಪದ್ಧತಿ, ಉಳಿಗಮಾನ್ಯ ಪದ್ಧತಿ ಕೇಂದ್ರ ಬಿಂದುವಾಗಿತ್ತು. ಇದೆಲ್ಲ ಬದಲಾವಣೆ ಬರಲಿಕ್ಕೆ ಈ ಉಳಿಗಮಾನ್ಯ ಪದ್ಧತಿಯು ಕೂಡ ಕಾರಣವಾಯಿತು. ಇಟಲಿಯ ಪರಿಸರ, ಇಟಲಿಯ ಶ್ರೀಮಂತಿಕೆ, ರಾಷ್ಟ್ರೀಯತೆಯ ಸ್ಫೂರ್ತಿ, ಮಧ್ಯವರ್ಗದ ಉದಯ, ಮಾನವತಾವಾದಿಗಳ ಮಾನ ಮಾನವತಾವಾದಿಗಳ ತವರು ಮನೆ ಇಟಲಿ. ನೋಡಿ, ಇಷ್ಟು ಹದಿನೈದು ಪಾಯಿಂಟ್ಸ್ ನಮಗೆ ಅಲ್ಲಿ ಅವರು ಕೊಟ್ಟಿದ್ದಾರೆ. ಯಾವುದಕ್ಕೆ? ಪುನರುಜ್ಜೀವನದ ಉಂ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣಗಳೇನು, ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣಗಳೇನು ಅಂತ ಹತ್ತು ಮಾರ್ಕಿಗೆ ಕೇಳಿರುವ ಪ್ರಶ್ನೆಗೆ ನಿಮಗೆ ಅವರು ಹದಿನೈದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಹದಿನೈದು ಪಾಯಿಂಟ್ಸ್ಗಳಲ್ಲಿ ಒಂದು ಹತ್ತು ಪಾಯಿಂಟ್ಸ್ ಆದರೂ ನಿಮಗೆ ನೆನಪಲ್ಲಿದ್ದರೆ ನಿಮಗೆ ಈ ಎರಡರಿಂದ ಮೂರು ಪುಟಗಳಷ್ಟು ಬರೀಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅರ್ಥ ಮಾಡಿಕೊಂಡು ಓದ್ತಾ ಹೋಗುವ. ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣಗಳು ಈಗಾಗಲೇ ನಾವು ಕಲ್ತಿದ್ದೇವೆ. ಪುನರುಜ್ಜೀವನ ಅಂದ್ರೇನು ಅಂತಲ್ಲ, ಸುಲಭದಲ್ಲಿ ಮರುಹುಟ್ಟು, ಪುನರ್ಜನ್ಮ ಬಂತು. ನೀವು ಎಷ್ಟೋ ಈಗ ಸಿನಿಮಾಗಳಲ್ಲೆಲ್ಲ ಕೇಳಿರ್ಬೋದು ಪುನರ್ಜನ್ಮದ ಕತೆಗಳು. ಅಂದರೆ ಮರುಹುಟ್ಟು, ಪುನಃ ಒಂದು ಹುಟ್ಟು ಇರುವಂಥದ್ದು ಅಂತ. ಇಲ್ಲಿ ಯಾವುದರ ಹುಟ್ಟು ಅಂತ ನೆನಪಿಡಬೇಕು? ಸಂಸ್ಕೃತಿ, ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಗಿರುವಂಥದ್ದು ಎಲ್ಲಿ? ಯುರೋಪಿನಲ್ಲಿ, ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಮತ್ತು ಕಲೆಗಳಲ್ಲಿ ಅಂತ ನೆನಪಲ್ಲಿಡ್ತಾ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣಗಳು ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಆ ನಗರದ ಪತನ ಆಯಿತು. ಆ ನಗರದ ಪತನದಿಂದ ಏನಾಯಿತು ಅಂದರೆ ಸಂಸ್ಕೃತಿ, ಶೈಕ್ಷಣಿಕ, ವಾಣಿಜ್ಯ ಕೇಂದ್ರಗಳು ಬೆಳೆದಿತ್ತು. ಈ ಕಾನ್ಸ್ಟೆಂಟಿನೋಪಲ್, ಟರ್ಕನ್ನ ಕಾನ್ಸ್ಟೆಂಟಿನೋಪಲ್ ನಗರವನ್ನು ಆಕ್ರ ಯಾರು? ಟರ್ಕನ್ನರು ಆಕ್ರಮಿಸಿಕೊಂಡರು. ಆಕ್ರಮಿಸಿಕೊಂಡು ರೋಮನ್ ಚಕ್ರಾಧಿಪತ್ಯವನ್ನು ನಾಶಪಡಿಸಿದರು. ಇದರಿಂದಾಗಿ ಏನಾಯಿತು? ಆ ನಗರಗಳಲ್ಲಿ ವಿದ್ಯಾಕೇಂದ್ರಗಳು ತೆರೆದವು. ಬಹುತೇಕರು ಏನು ಮಾಡಿದರು? ನಗರಗಳಿಗೆ ಬಂದು ನೆಲೆಸಲಿಕ್ಕೆ ಆರಂಭ ಮಾಡಿದರು. ಈ ರೀತಿಯಾಗಿ ಇದರ ಫಲವಾಗಿ ಪುನರುಜ್ಜೀವನ ಚಳುವಳಿ ಎಂಬುದು ಹುಟ್ಟುಕೊಂಡಿತು ಅಂತ ಸುಲಭದಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಇನ್ನು ಧರ್ಮ ಯುದ್ಧಗಳೆಲ್ಲ ಆಗ್ತಾ ಇತ್ತು. ಮಧ್ಯಯುಗದಲ್ಲಿ ಏಷ್ಯಾ ಮೈನರ್ನಲ್ಲಿದ್ದ ಕ್ರೈಸ್ತ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ, ಈಗ ಅಲ್ಲಿರುವಂತಹ ಒಂದು ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಧರ್ಮ ಯುದ್ಧಗಳೆಲ್ಲ ಆಗ್ತಾ ಇತ್ತು. ಯಾರ ನಡುವೆ? ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಆಗ್ತಾ ಇತ್ತು. ಈ ರೀತಿಯಾದ ಯುದ್ಧಗಳು ಮಾಡಿ ಯುದ್ಧ ಧರ್ಮ ಯುದ್ಧಗಳೆಲ್ಲ ಶ್ರೀಮಂತ ಮನ್ನೆಯರು ಹತರಾಗಿ ಉಳಿಗಮಾನೆ ಪದ್ಧತಿಯು ಅಂತ್ಯಗೊಂಡಿತು.
ಹತರಾದ ಶ್ರೀಮಂತರ ಸ್ಥಾನದಲ್ಲಿ ಮಧ್ಯಮ ವರ್ಗವು ಉದಯಿಸಿತು. ಮಧ್ಯಮ ವರ್ಗ ವ್ಯಾಪಾರ ವಾಣಿಜ್ಯದಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದು, ಹೀಗಾಗಿ ನಗರಗಳು ಬೆಳೆದು ಸಾಂಸ್ಕೃತಿಕ ಕೇಂದ್ರಗಳಾದವು. ಹೀಗೆ ಧರ್ಮಯುದ್ಧಗಳು ವಿಚಾರ ಕ್ರಾಂತಿಗೆ ಆಹ್ವಾನ ಕೊಟ್ಟಿತು. ಧರ್ಮಯುದ್ಧ ಆಯಿತು. ಕ್ರಿಶ್ಚಿಯನ್ನರೇನು ಮಾಡಿದರು? ಕ್ರಿಶ್ಚಿಯನ್ನರು ಮತ್ತು ಅರಬ್ಬರು ಅವರ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಅವರಿಬ್ಬರ ನಡುವೆ ಧರ್ಮಯುದ್ಧಗಳಾಗ್ತಾ ಇತ್ತು. ಈ ರೀತಿಯಾದ ಧರ್ಮಯುದ್ಧಗಳಿಂದಾಗಿ ಹೊಸ ಹೊಸ ವಿಚಾರಗಳು, ಸಂಸ್ಕೃತಿಗಳ ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಯಿತು. ಇದಾದ ಮೇಲೆ ಭೌಗೋಳಿಕ ಸಂಶೋಧನೆ. ಭೌಗೋಳಿಕ ಸಂಶೋಧನೆಯನ್ನು ನೋಡಿದರೆ ಐರೋಪ್ಯರು ಹೊಸ ನಾಡುಗಳ ಶೋಧನೆಯಲ್ಲಿ ತೊಡಗ್ತಾ ಇದ್ರು. ಇದರಿಂದಾಗಿ ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ಜ್ಞಾನ ಸಂಪತ್ತುಗಳೆರಡರ ವೃದ್ಧಿಯಾಯಿತು. ಜ್ಞಾನವು ವೈಚಾರಿಕ ನೆರವಾಗಿ ಸಂಪತ್ತು, ಕಲೆ, ಸಾಹಿತ್ಯ, ವಿಜ್ಞಾನಗಳ ಪೋಷಣೆಗೆ ನೆರವಾಯಿತು. ಇನ್ನು ಚರ್ಚ್ನ ಪತನ. ಮಧ್ಯಯುಗದಲ್ಲಿ ಚರ್ಚ್ ಮಾನವನ ಭೌತಿಕ ಕ್ಷೇತ್ರದಲ್ಲಿ ಕಡಿವಾಣ ಹೇರಿತ್ತು. ಈ ಚರ್ಚ್ಗಳ ಪತನದಿಂದಾಗಿ ಏನಾಯಿತು? ಬೇರೆ ಬೇರೆ ಒಂದು ಪವಿತ್ರ ಸ್ಥಳಗಳೆಲ್ಲ ಆರಂಭವಾದವು. ಅವರ ಸಾಹಿತ್ಯ, ಕಲೆ, ಮುಕ್ತ ಚಿಂತನೆ ಚರ್ಚ್ ಹಿಡಿತದಿಂದ ಮುಕ್ತವಾದವು. ಇನ್ನು ರಾಷ್ಟ್ರ ರಾಜ್ಯಗಳ ಏಳಿಗೆ. ಕೆಥೋಲಿಕ್ ಚರ್ಚಿನ ಪ್ರಭಾವ ಕ್ರಮೇಣ ಕಡಿಮೆ ಆಗ್ತಾ ಹೋಯಿತು. ನಗರ ರಾಜ್ಯ, ಚರ್ಚ್ ರಾಜ್ಯ ಕಲ್ಪನೆ ಕೊನೆಗೊಂಡಿತು. ಇದರಿಂದಾಗಿ ಏನಾಯಿತು ಅಂದರೆ ಹೊಸ ರಾಷ್ಟ್ರ, ಧರ್ಮ, ಜನಗಳನ್ನು ಹೆಚ್ಚಿಸ್ತಾ ಹೋಗಲಿಕ್ಕೆ ಆರಂಭವಾಯಿತು. ಪುನರುಜ್ಜೀವನ ಆರಂಭ ಆಗಲಿಕ್ಕೆ ಕಾರಣ ಆಯಿತು. ಆರನೇ ಪಾಯಿಂಟ್ ನೋಡಿದ್ದೆ ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಮಧ್ಯಯುಗದ ಕೊನೆಯ ವಿಚಾರವಾದಿಗಳ ಗುಂಪೊಂದು ಹುಟ್ಟಿಕೊಂಡು ಚರ್ಚ್ ವಿಚಾರಧಾರೆಯನ್ನು ವಿವೇಕಿಸಿತು. ಸಕಾರಣವಿಲ್ಲದೆ ಯಾವುದೂ ಯಾವುದನ್ನು ಒಪ್ಪುತ್ತಿರಲಿಲ್ಲ. ಡಾಂಟೆ, ಪೀಟರ್ ಈ ರೀತಿಯಾದ ಚರ್ಚ್ನ ಕುರುಡು ನಂಬಿಕೆಗಳನ್ನು ಬಯಲು ಮಾಡಿದರು. ಸ್ವತಂತ್ರ ಚಿಂತನೆಗೆ ಕರೆಯನ್ನು ನೀಡಿದರು. ಅವರ ಮನೋ ವೃತ್ತಿ ಇದೆಯಲ್ಲ, ವೈಜ್ಞಾನಿಕ ಮನೋವೃತ್ತಿ ಬೆಳೆಯಿತು. ಮುದ್ರಣ ಯಂತ್ರದ ಸಂಶೋಧನೆ. ಮಧ್ಯಯುಗದಲ್ಲಿ ತಯಾರಿಸುತ್ತಿದ್ದ ಹಸ್ತಪತ್ರಿಕೆ ಬೆಲೆ ದುಬಾರಿಯಾಗಿದ್ದು ಅದನ್ನು ಕೇವಲ ರಾಜರು, ಶ್ರೀಮಂತರು ಮಾತ್ರ ಕೊಂಡು ಓದುತ್ತಿದ್ದರು. ಹೀಗಾಗಿ ಜ್ಞಾನಾರ್ಜನೆ ಶ್ರೀಮಂತರ ಸ್ವತ್ತಾಗಿತ್ತು. ಏನಾಗಿತ್ತು ಅಂದರೆ ಮಧ್ಯಯುಗದಲ್ಲಿ ಪತ್ರಿಕೆಗಳೆಲ್ಲ ಇತ್ತು, ಆದರೆ ದುಬಾರಿ ಇದ್ರಿಂದ ಕೇವಲ ರಾಜರು ಮತ್ತು ಶ್ರೀಮಂತರು ಮಾತ್ರ ಓದ್ತಾ ಇದ್ರು. ಅವರ ಜ್ಞಾನ ಮಾತ್ರ ಹೆಚ್ಚಾಗ್ತಾ ಇತ್ತು. ನಂತರ ಮುದ್ರಣ ಸಂಶೋಧನೆ ಜ್ಞಾನ ಪ್ರಸಾರವನ್ನು ಶೀಘ್ರಗೊಳಿಸಿತು ಮತ್ತು ಬೇರೆ ಬೇರೆ ರೀತಿಯ ಗ್ರಂಥಗಳು, ನಿಯತಕಾಲಿಕೆಗಳು, ವೃತ್ತಪತ್ರಿಕೆಗಳು ಅಗ್ಗದ ಬೆಲೆಗೆ ಸಿಗಲಿಕ್ಕೆ ಆರಂಭವಾಯಿತು. ಮುದ್ರಣ ಯಂತ್ರದ ಸಂಶೋಧನೆ ಮಾಡಿದ ಕಾರಣ ಹೊಸ ಒಂದು ವಿಚಾರಗಳು ಉದಯ ಆಗಲಿಕ್ಕೆ ಸಹಾಯ ಆಯಿತು. ಇನ್ನು ಆ ಟ ಸಮಯದಲ್ಲಿ ವಿಶ್ವವಿದ್ಯಾನಿಲಯಗಳೆಲ್ಲ ಕೂಡ ಉಗಮ ಆಯಿತು. ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯ, ಪ್ಯಾರಿಸ್ ವಿಶ್ವವಿದ್ಯಾನಿಲಯ ಈ ರೀತಿಯಾಗಿ ಅನೇಕ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆಯಾದವು. ಇದರಿಂದಾಗಿ ಏನಾಯಿತು? ಗ್ರೀಕ್ ಮತ್ತು ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯ ಅಧ್ಯಯನ ಕೇಂದ್ರಗಳಾಗಿದ್ದವು. ಈ ರೀತಿಯಿಂದಾಗಿ ಹೊಸ ವಿಚಾರ ಕ್ರಾಂತಿ ಕಾರಣವಾಯಿತು. ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ ಕೂಡ ಇತ್ತು. ಪುನರುಜ್ಜೀವನ ಚಳುವಳಿಯು ಯುರೋಪಿನಲ್ಲಿ ಶೀಘ್ರವಾಗಿ ಹರಡಲು ಅನೇಕ ರಾಜರು, ಸರದಾರರು, ಬ್ಯಾಂಕರ್ಸ್ಗಳು ನೆರವಾಗಿದ್ದರು. ಇದರಿಂದಾಗಿ ಹೊಸ ಕ್ರಾಂತಿ ಆಗಲಿಕ್ಕೆ ಸಾಧ್ಯ ಆಯಿತು. ಉಳಿಗಮಾನ್ಯ ಪದ್ಧತಿ. ಮಧ್ಯಯುಗದಲ್ಲಿ ಚರ್ಚ್ ಉಳಿಗಮಾನ್ಯ ಪದ್ಧತಿಯ ಕೇಂದ್ರ ಬಿಂದುವಾಗಿತ್ತು. ಅದು ಭೌತಿಕ ಕ್ಷೇತ್ರವನ್ನು ನಿಯಂತ್ರಿಸುತ್ತಿತ್ತು, ಮಾನವನನ್ನು ಕತ್ತಲೆಯಲ್ಲಿ ಮುಳುಗಿಸಿತ್ತು. ಧರ್ಮಯುದ್ಧಗಳಲ್ಲಿ ಕುಲೀನ ಮನ್ನೆಯರು, ಜಗೀರುದಾರರು ಹತರಾದರು. ಅವರ ಆಸ್ತಿ ಶ್ರೀಮಾ ಸಾಮಾನ್ಯನ ವಶವಾಯಿತು. ಮಧ್ಯಮ ವರ್ಗ ಉದಯಿಸಿತು. ಅವರು ಮುಕ್ತ ಕಲಿಕೆ ಹಾಗೂ ಚಿಂತನೆಯಲ್ಲಿ ತೊಡಗಿದರು. ಚರ್ಚ್ನ ದುರಾಚಾರಗಳನ್ನು ನಿರ್ಭಯವಾಗಿ ಟೀಕಿಸಿದರು. ಆ ಸಮಯದಲ್ಲಿ ಏನಾಗ್ತಾ ಇತ್ತು ಅಂದರೆ, ಯುರೋಪಿನಲ್ಲಿ ಚರ್ಚ್ಗಳಿಂದಾಗಿ ದುರಾಚಾರಗಳೆಲ್ಲ ಇದ್ದವು. ಕೆಲವು ಜನರು ಈ ಇದನ್ನೇ ಒಂದು ಆಧಾರವಾಗಿಟ್ಟುಕೊಂಡು ಅವರು ಎಷ್ಟೋ ಜನರನ್ನು ಅದರಲ್ಲಿ ಕತ್ತಲೆಯಲ್ಲಿ ಮುಳುಗಿಸ್ತಾ ಇದ್ದರು. ಉಳಿಗಮಾನ್ಯ ಪದ್ಧತಿಯಿಂದಾಗಿ ಉಳಿಗಮಾನ್ಯ ಪದ್ಧತಿ ಎಂಬುದು ಅಲ್ಲಿ ನಿಂತು ಹೋಯಿತು. ನಂತರ ಉತ್ತಮವಾದ ಒಂದು ಮಧ್ಯಯುಗದಲ್ಲಿ ಚರ್ಚ್ ಉಳಿಗಮಾನ್ಯ ಪದ್ಧತಿಯನ್ನು ಮಾಡಲಿಕ್ಕೆ ಒಂದು ಕೇಂದ್ರ ಬಿಂದು ಆಗ್ತಿತ್ತು. ನಂತರ ಅದು ನಿಲ್ಲಿಸಿದ ನಂತರ ಎಲ್ಲ ಒಳ್ಳೆಯದಾಗಲಿಕ್ಕೆ ಆರಂಭವಾಯಿತು, ಪುನರುಜ್ಜೀವನ ಆಗಲಿಕ್ಕೆ ಒಂದು ಕಾರಣ ಆಯಿತು. ಇಟಲಿಯ ಪರಿಸರ. ಪೋಪ್ನ ರಾಜಧಾನಿ ರೋಮ್ ಲ್ಯಾಟಿನ್ ಸಾಹಿತ್ಯದ ಕೇಂದ್ರವಾಗಿದ್ದು ಅಲ್ಲಿ ಶಾಂತಿ ಸುಭಿಕ್ಷತೆ ನೆಲೆಸಿತ್ತು. ಅಲ್ಲಿ ಅನೇಕ ಕವಿಗಳು, ವಿಜ್ಞಾನಿಗಳು, ವಿಚಾರವಾದಿಗಳು ಹುಟ್ಟಿದರು. ಇಲ್ಲಿ ರೋಮ್ನಲ್ಲಿ ಭೌಗೋಳಿಕ ಅನ್ವೇಷಣೆಗಳಲ್ಲಿ ಅದು ಮುಂದೆ ಇದ್ದಿತು. ಪ್ರಗತಿಪರ ಚಿಂತನೆಗಳು ಕೂಡ ಜನ್ಮ ತಾಳಿದವು. ಹೀಗೆ ಇಟಲಿಯ ವಾತಾವರಣ ಪುನರುಜ್ಜೀವನ ಚಳುವಳಿಗೆ ಹುಟ್ಟಿಗೆ ನೆರವಾಯಿತು. ಇಟಲಿಯ ಶ್ರೀಮಂತಿಕೆ. ಮಧ್ಯಯುಗದಲ್ಲಿ ವಿಶ್ವ ವ್ಯಾಪಾರ ಒಡೆತನ ಹೊಂದಿದ್ದ ವೆನಿಸ್, ರೋಮ್, ಫ್ಲಾರೆನ್ಸ್ ಈ ರೀತಿಯ ನಗರಗಳು ಶ್ರೀಮಂತವಾಗಿ ಬೆಳೆದವು. ಅಲ್ಲಿಯ ಸಾಹಿತ್ಯ, ಕಲೆ, ವಿಜ್ಞಾನ ಕೂಡ ಪೋಷಣೆಗೆ ನೆರವಾಯಿತು. ರಾಷ್ಟ್ರೀಯತೆಯ ಸ್ಫೂರ್ತಿ. ರಾಷ್ಟ್ರೀಯ ಕ್ರಮೇಣ ಬಲಗೊಳ್ತಾ ಹೋಯಿತು. ಯಾವಾಗ ಶ್ರೀಮಂತಿಕೆ ಹೆಚ್ಚಾಯಿತು ಅಲ್ಲಿಯ ರಾಷ್ಟ್ರೀಯತೆ ಕೂಡ ಕ್ರಮೇಣ ಬಲಗೊಳ್ತಾ ಹೋಯಿತು. ಇದೇನಾಯಿತು ಅಂದರೆ ಚರ್ಚಿನ ಪತನ ಇವು ರಾಷ್ಟ್ರೀಯತೆ ಹುಟ್ಟಿಗೆ ಕಾರಣವಾಗಿ ಅಂತಿಮವಾಗಿ ಪುನರುಜ್ಜೀವನಕ್ಕೆ ಕಾರಣ ಆಯಿತು. ಮಧ್ಯಮ ವರ್ಗದ ಉದಯ. ಮಧ್ಯಯುಗದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವೆ ಅಗಾಧವಾಗಿ ಕಂದಕ ಏರ್ಪಟ್ಟಿತ್ತು. ಆದರೆ ಗುಲಾಮಗಿರಿ ಪದ್ಧತಿ ಉಳಿಗಮಾನ್ಯ ಪದ್ಧತಿಯಲ್ಲಿ ಅಂತ್ಯಗೊಂಡಂತೆ ಮಧ್ಯಮ ವರ್ಗ ಉದಯಿಸಿತು. ಈ ವರ್ಗ ಕಲೆ ಸಾಹಿತ್ಯಗಳಿಗೆ ಹೆಚ್ಚಿನ ಆಸಕ್ತಿ ಉಂಟು. ಯಾವಾಗ ಈ ಉಳಿಗಮಾನ ಪದ್ಧತಿ ಆಮೇಲೆ ಗುಲಾಮಗಿರಿ ಪದ್ಧತಿ ಎಲ್ಲ ನಾಶ ಆಯ್ತಲ್ವ, ಕೊನೆಗೊಂಡಿತಲ್ವ, ಆವಾಗ ನಮಗೆ ಹೊಸ ಧರ್ಮ, ಹೊಸ ಹೊಸ ವರ್ಗಗಳು ಉದಯಿಸಿತು. ಆಗ ಏನಾಯಿತು, ಹೊಸ ಕಲೆ, ಸಾಹಿತ್ಯ, ಸಂಸ್ಕೃತಿ ಕೂಡ ಪುನರುಜ್ಜೀವನಗೊಳ್ಳಲಿಕ್ಕೆ ಕಾರಣ ಆಯಿತು. ಇನ್ನು ಮಾ ಕೊನೆಯ ಪಾಯಿಂಟ್ಸ್, ಮಾನವತಾವಾದಿಗಳ ತವರು ಮನೆ ಇಟಲಿ.
ಖಗೋಳ ಅನ್ವೇಷಣೆಗಳು, ಭೌಗೋಳಿಕ ಸಾಹಿತ್ಯ ರಚನೆ ಇವು ಚರ್ಚ್ನ ನಂಬಿಕೆಗಳನ್ನು ಹೆಚ್ಚು ಹೆಚ್ಚು ಮಾಡಿ ಚರ್ಚಿನ ಮೇಲಿನ ಅವಲಂಬನೆ ತಗ್ಗಿಸಿತು. ಇದರಿಂದಾಗಿ ಈ ಪುನರುಜ್ಜೀವನಕ್ಕೆ ಕಾರಣ ಆಗಲಿಕ್ಕೆ ಸಹಾಯ ಆಯಿತು. ಇದಿಷ್ಟು ಪುನರುಜ್ಜೀವನ ಉಂಟಾಗಲು ಕಾರಣಗಳು. ಒಟ್ಟು ಹದಿನೈದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಪುನರುಜ್ಜೀವನ ಉಂಟಾಗಲು ಕಾರಣಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.